Welcome back to our channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ನನ್ನ ಮಗ ಇವತ್ತು ಸ್ವಲ್ಪ ಬೇಗನೆ ಎದ್ದು ಸ್ನಾನ ಮಾಡಿ ರೆಡಿಯಾಗೋಣ ಅಂತ ಹೇಳಿ ನನ್ನ ಮಗನ ಬೇಗ ಎಬ್ಬರಿಸಿದ್ದೀನಿ ಇವತ್ತು. ಹಬ್ಬ ಅಂದರೆ ತಯಾರಿ ಜಾಸ್ತಿನೇ ಇರುತ್ತಲ್ಲ, ಅದಕ್ಕೆ ಯಾವಾಗಲೂ ಲೇಟಾಗಿ ಎದ್ರೂ ಹಬ್ಬದ ದಿನ ಮಾತ್ರ ಸ್ವಲ್ಪ ಬೇಗ ಎದ್ದು ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತೀವಿ ಅಲ್ಲ. ನಾನಂತೂ ಸ್ನಾನ ಮುಗಿಸ್ಕೊಂಡು ಬಂದು ಇನ್ನು ನೈವೇದ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಾಗಿ ನಾನು ಕೊಬ್ಬರಿನ ತುರ್ಕೊತಾ ಇದ್ದೀನಿ. ಕೊಬ್ಬರಿನ ತುರಿದ್ಬಿಟ್ಟು ಮತ್ತೆ ಅದನ್ನು ಮಿಕ್ಸಿಗೆ ಹಾಕಿ ಹೋಳಿಗೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಬೆಳಗ್ಗೆನೇ ಎದ್ದು ಟಿಫನ್ ಆಗಲಿ ಇಲ್ಲ ಏನೇ ಹಬ್ಬದ ಅಡುಗೆ ಏನು ಮಾಡಬೇಕಂದ್ರೂ ಬೆಳಗ್ಗೆನೇ ಬೇಗ ರೆಡಿ ಮಾಡಿಬಿಟ್ಟಿಟ್ಬಿಟ್ರೆ ಆಮೇಲೆ ಪೂಜೆನ ನಿಧಾನವಾಗಿ ಮಾಡ್ಕೊಬೋದು. ಅದಕ್ಕೆ ಅಂತಲೇ ನಾನು ಫಸ್ಟು ಹೋಳಿಗೆ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಹೋಳಿಗೆಗೆಲ್ಲ ಕಾಯಿನ ನೀಟಾಗಿ ತುರಿದಿಟ್ಕೊಂಡಿದ್ದೀನಿ. ಇನ್ನು ಇದನ್ನು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿಲ್ಲ ಅಂದರೆ ಅದನ್ನು ನೀಟಾಗಿ ನಾವು ಒಂದು ರೌಂಡ್ ಶೇಪಲ್ಲಿ ಮಾಡೋಕ್ಕಾಗಲ್ಲ. ನಾವು ಎಷ್ಟು ಮಾಡೋಕ್ಕೋದ್ರೂ ಅದು ಬರೋದಿಲ್ಲ ನೀಟಾಗಿ. ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ಇಟ್ಕೊಂಬಿಟ್ರೆ ಪಾಕ ಮಾಡಬೇಕಾದ್ರೂ ಅಷ್ಟೇ ಸ್ಮೂತಾಗಿರುತ್ತೆ. ಮಿಕ್ಸಿಗೆಲ್ಲ ಹಾಕಿದ್ದಾದಮೇಲೆ ಅದರಲ್ಲಿರೋ ನೀರನ್ನೆಲ್ಲನೂ ಹೊರಗಡೆ ತಗೊಂಡು ಬಿಡಬೇಕು. ಹೊರಗಡೆ ತಗೊಂಡಿಲ್ಲ ಅಂದರೆ ಅದು ಫುಲ್ಲು ನೀರು ನೀರಾಗಿಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಪಾಕ ಬರಲ್ಲ. ಮತ್ತು ಒಬ್ಬಟ್ಟು ಮಾಡಬೇಕಾದ್ರೆ ಅದು ಫುಲ್ಲು ತೆಳುವಾಗಿಬಿಡುತ್ತೆ, ನಾವು ಏನು ಮಾಡೋಕ್ಕೂ ಆಗೋದಿಲ್ಲ. ಇನ್ನು ಅದು ನೀರೆಲ್ಲ ಒಂದು ಸೈಡ್ ತಗೊಂಡಿದ್ದಾದಮೇಲೆ ಅದ್ರ ಜೊತೆಗೆ ನಾನು ಬೆಲ್ಲ ಮತ್ತು ಕೊಬ್ಬರಿ ತುರಿದಿರೋದು ಮತ್ತು ಏಲಕ್ಕಿ ಸ್ವಲ್ಪ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಒಂದು ಲೈಟಾಗಿ ಗೋಲ್ಡನ್ ಬ್ರೌನ್ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ನೀಟಾಗಿ ಅದನ್ನು ಕಲಸ್ಕೊತಾ ಇರಬೇಕು. ನೀ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಗ್ಯಾಸ್ ಅಂತೂ ಅದನ್ನು ಜಾಸ್ತಿ ಇಟ್ಕೊಂಡ್ರೆ ಮತ್ತೆ ಫುಲ್ಲು ಸೀದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಇನ್ನು ಇದು ಲೈಟಾಗಿ ಗೋಲ್ಡ್ ಕಲರ್ ಬರ್ತಾಯಿದೆ. ಇವಾಗ ನಾನು ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಕಡಲೆಪಪ್ಪು ಮತ್ತು ಕಡಲೆ ಬೀಜನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಜರಡಿ ಇಟ್ಕೊಂಡು ಅದರೊಳಗಡೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಪಾಕ ಎಲ್ಲ ರೆಡಿ ಆಯಿತು. ಇನ್ನು ಅದು ಸ್ವಲ್ಪ ತಣ್ಣಗಾಗಬೇಕು, ತಣ್ಣಗಾಗಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ನಾನಿವಾಗ ಇದನ್ನು ಒಂದು ಬೌಲಲ್ಲಿ ಅರ್ಧ ಕೆ ಜಿ ಮೈದಾ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಕಾಲು ಕೆ ಜಿ ಚಿರೋಟಿ ರವೆ ತಗೊಂಡಿದ್ದೀನಿ. ಅದಕ್ಕಿಂತ ಜಾಸ್ತಿನೂ ಚಿರೋಟಿ ರವೆನ ಹಾಕ್ಕೊಬೋದು ನಾವು. ಚಿರೋಟಿ ರವೆನ ಯಾಕೆ ಹಾಕ್ತೀರಂದರೆ ಫುಲ್ಲು ಸ್ಮೂತಾಗಿ ಬರುತ್ತೆ. ಮತ್ತು ನಾವು ಪೇಪರ್ ಮೇಲೆ ತಟ್ಟಬೇಕಾದ್ರೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಏನಾಗಲ್ಲ. ಒಂದೊಂದು ಕಡೆ ಮೈದಾ ಜಾಸ್ತಿ ಆಗಿಬಿಡುತ್ತೆ, ಒಂದೊಂದು ಕಡೆ ಪೂರ್ಣ ಜಾಸ್ತಿ ಆಗಿಬಿಡುತ್ತೆ. ಆ ಥರ ಏನಾಗಲ್ಲ, ನೀಟಾಗಿ ಬರುತ್ತೆ. ಪೇಪರ್ ಮೇಲೆ ಕ್ಲೀನಾಗಿ ನಾವು ತಟ್ಕೊಬೋದು ಒಬ್ಬಟ್ಟನ್ನ, ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಥರ. ಇನ್ನು ಇದನ್ನು ನಾನು ಒಂಥರ ಫುಲ್ಲು ಎಲ್ಲ ಗಟ್ಟಿಯಾಗಿ ಇಸ್ಕೊಂಡಿದ್ದಾದಮೇಲೆ, ಗಟ್ಟಿ ಏನು ಇಸ್ಕಿಲ್ಲ ಅಷ್ಟೊಂದು, ಸ್ವಲ್ಪ ಮೆತ್ತಗನೆ ಮಾಡ್ಕೊಂಡಿದ್ದೀನಿ. ಇದ್ರಿಗೆ ಒಂದು ನಾನು ಕಾಲು ಕೆ ಜಿ ಅಷ್ಟು ಎಣ್ಣೆ ಹಾಕ್ಕೊತ ಇದ್ದೀನಿ. ಎಣ್ಣೆ ಜಾ.
ನಾವು ಎಷ್ಟು ಎಣ್ಣೆ ಹಾಕಿದ್ರೂ ಇದರಲ್ಲಿ ಅದು ಮತ್ತೆ ಬಿಟ್ಕೊಂಡ್ಬಿಡುತ್ತೆ, ಎಣ್ಣೆ ಅದು ಜಾಸ್ತಿ ಹೀರ್ಕೊಳಕ್ಕೆ ಹೋಗಲ್ಲ. ಮತ್ತು ನಾವು ಅದನ್ನು ತಟ್ಟಿ ಹೆಂಚು ಮೇಲೆ ಹಾಕ್ದವಾಗೂ ಅದು ಎಣ್ಣೆ ಅಷ್ಟೊಂದೇನು ಇದು ಮಾಡ್ಕೊಳಲ್ಲ. ಅದಕ್ಕಂತಲೇ ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕ್ಕೊತ ಇದ್ದೀನಿ ಇವಾಗಲೇ. ಮತ್ತು ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ ಅಂತ ಹೇಳಿ ಫಸ್ಟೇ ಹಾಕ್ಕೊತ ಇದ್ದೀನಿ. ಇನ್ನು ಇದನ್ನೆಲ್ಲ ನೀಟಾಗಿ ಇದು ಮಾಡ್ಕೊಂಡಿದ್ದಾಯಿತು. ಉಂಡೆ ಥರ ಮಾಡಿ ಇಟ್ಟು ಅದನ್ನು ಸ್ವಲ್ಪ ಹೊತ್ತು ನೆನೆಯೋಕೆ ಬಿಡಬೇಕು. ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ನಾವು ಅದನ್ನು ನೆನೆಯೋಕೆ ಬಿಡಬೇಕು. ನಾನು ಅದನ್ನೆಲ್ಲ ನೆನೆಸಿದಾದಮೇಲೆ ಪೂರ್ಣ ಮಾಡ್ಕೊಂಡಿರೋದನ್ನ ಈ ಥರ ಉಂಡೆಗಳ ಥರ ಫಸ್ಟೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಉಂಡೆ ಥರ ಮಾಡಿದ್ರೆ ಮತ್ತೆ ಮತ್ತೆ ನಾವು ಕೈಯಲ್ಲಿ ಹಸಿಟ್ಟನ್ನ ಹಿಡ್ಕೊಂಡು ಮತ್ತೆ ಪೂರ್ಣನೆಲ್ಲ ಟಚ್ ಮಾಡಿದ್ರೆ ಅದು ಹಸಿಟ್ಟಿಗೆ ನೀಟಾಗಿ ಮಾಡೋಕ್ಕಾಗಲ್ಲ. ಅದಕ್ಕಂತಲೇ ಫಸ್ಟೇ ಉಂಡೆ ಥರ ಮಾಡಿ ಪಕ್ಕದಲ್ಲಿ ಇಟ್ಕೊತೀನಿ. ಇನ್ನು ನಾನು ಈ ಥರ ಎರಡು ಕವರ್ನ ರೆಡಿ ಮಾಡ್ಕೊತೀನಿ. ಕವರ್ನಿಂದನೇ ಮಾಡ್ಕೊತೀನಿ ಯಾವಾಗ್ಲೂ, ನೀಟಾಗಿ ಬರುತ್ತೆ. ಚಿರೋಟಿ ರವೆನ ಜಾಸ್ತಿ ಯಾಕೆ ಯೂಸ್ ಮಾಡಬೇಕು ಇದರಲ್ಲಿ ಅಂದರೆ, ನಾವು ಹೆಂಚು ಮೇಲೆ ಹಾಕೋಕ್ಕೆ ಮುಂಚೆ ಅದು ಪೇಪರ್ಗೆ ಜಾಸ್ತಿ ಅನ್ ಅಂಟ್ಕೊಳ್ಳಲ್ಲ. ಆ ಥರ ಏನಾದರೂ ನಾವು ಚಿರೋಟಿ ರವೆನ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮೈದಾ ಜಾಸ್ತಿ ಹಾಕ್ಕೊಂಡ್ರೆ ಅದು ಪೇಪರಲ್ಲೇ ಅಂಟ್ಕೊಂಡ್ಬಿಡುತ್ತೆ, ನೀಟಾಗಿ ತಗೊಳಕ್ಕೆ ಬರಲ್ಲ ಅದನ್ನು. ಅದಕ್ಕಂತಲೇ ನಾನು ಚಿರೋಟಿ ರವೆ ಜಾಸ್ತಿ ಹಾಕ್ಕೊತೀನಿ. ಇನ್ನು ನಾನು ಈ ಥರ ಒಂದೊಂದೇ ರೆಡಿ ಮಾಡಿಕೊಂಡು ಚಪಾತಿ ಥರ ಅದನ್ನು ನೀಟಾಗಿ ಕ್ಲೀನಾಗಿ ರೌಂಡ್ ಶೇಪ್ ಬರೋ ಥರ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ತಿನ್ನೋರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ, ಇಲ್ಲಾಂದರೆ ತುಪ್ಪ ಹಾಕ್ಕೊತೀನಿ. ಇನ್ನು ನಾನು ಒಂದಿನ ಮುಂಚೆಯೇ ಹೂವು, ಬಾಳೆ ಎಲೆ ಅದೆಲ್ಲ ತಗೊಂಡು ಬಂದು ಇಟ್ಟು ಹೂವು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯಲ್ಲಿ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಫೋಟೋಗಳೆಲ್ಲ ಒರೆಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಇನ್ನು ಗಣೇಶ ಇಡೋ ಜಾಗದಲ್ಲಿ ಸ್ವಲ್ಪ ಗಂಜಲ ತಗೊಂಡು ಅದನ್ನು ನೀಟಾಗಿ ಆ ಜಾಗ ಎಲ್ಲ ಫುಲ್ಲು ಒರೆಸ್ಕೊತ ಇದ್ದೀನಿ. ಒರೆಸಿದಾದ್ಮೇಲೆ ಒಂದು ಬಾಳೆ ಎಲೆ ತಗೊಂಡು ಬಂದಿದ್ದೀನಿ. ಆ ಬಾಳೆ ಎಲೆ ಹಾಕಿ, ಬಾಳೆ ಎಲೆಗೇನು ನಾವೇನು ಬೇರೆ ಕಡೆ ಏನು ಹೋಗೋಷ್ಟಿಲ್ಲ, ನಮ್ಮ ಅತ್ತೆ ಮನೆ ಹತ್ರ ನಮ್ಮ ಅತ್ತೆ ಹಾಕಿರೋ ಗಿಡದಲ್ಲೇ ಸಿಗುತ್ತೆ ಬಾಳೆ ಎಲೆ ಎಲ್ಲನೂ, ಅಲ್ಲೇ ತಗೊಂಡು ಬಂದುಬಿಡ್ತೀನಿ. ಬಾಳೆ ಎಲೆಗೇನು ಕಷ್ಟ ಆಗಲ್ಲ. ಇನ್ನು ಬಾಳೆ ಎಲೆ ಮೇಲೆ ನಾನು ಗಣೇಶನ ಇಡೋಕ್ಕೆ ಅಂತ ಅಕ್ಕಿ ಎಲ್ಲ ಹಾಕ್ಕೊಂಡು ಅದ್ರ ಮೇಲೆ ಗಣೇಶನ ಇಡ್ತಾಯಿದ್ದೀನಿ. ಅಕ್ಕಿ ಎಲ್ಲ ಹಾಕಿದಾದಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಪೂಜೆಗೆ ಅಂತ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ, ಅದಕ್ಕೆ ರಾಘವೇಂದ್ರ ಸ್ವಾಮಿನ ಪಕ್ಕದಲ್ಲೇ ಕೂರಿಸಿದ್ದೀನಿ. ಇನ್ನು ಎಲ್ಲ ದೇವರುಗಳಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ದೀಪಗಳಿಗೆಲ್ಲ ಅರ್ಶಿನ ಇಟ್ಟು ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತ ಇದ್ದೀನಿ. ನಾನು ಏನು ಕೆಲಸ ಮಾಡ್ತಾಯಿದ್ರು ಫಸ್ಟು ನನ್ನ ಮಗ ಬಂದುಬಿಡ್ತಾನೆ, ಮಮ್ಮಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಯಾವುದೇ ಕೆಲಸನೂ ಸರಿಯಾಗಿ ಕರೆಕ್ಟಾಗಿ ಮಾಡೋಕ್ಕೆ ಬಿಡೋದೇ ಇಲ್ಲ. ಅವನ್ನ ಹಿಡ್ಕೊಂಡು ಒಂದೊಂದು ಕೆಲಸ ಮರ್ತೋಗ್ತೀನಿ, ಮರ್ತೋಗಿ ಮನೇಲಿ ಬೈಸ್ಕೊಂಡು ಆಮೇಲೆ ಯಾವಾಗೋ ನನಗೆ ಫ್ರೀ ಆದಾಗ ಕೆಲಸ ಮಾಡ್ಕೊತೀನಿ. ಚಿಕ್ಕ ಮಕ್ಕಳಿದ್ರೆ ಮನೆಯಲ್ಲಿ ಅದೇ ಥರನೇ ಯಾವ ಕೆಲಸನೂ ಸರಿಯಾಗಿ ಮಾಡೋಕ್ಕೆ ಬಿಡಲ್ಲ, ಅರ್ಧಂಬರ್ಧ ಮಾಡೋ ಥರ ಮಾಡಿಬಿಡ್ತಾರೆ. ಇನ್ನು ಗೌರಿ ಇಡೋಕ್ಕೂ ಒಂದು ಚಿಕ್ಕದಾಗಿ ಬಾಳೆ ಎಲೆನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಎಲ್ಲ ಹಾಕಿ ಅದಕ್ಕೂ ಎಷ್ಟು ಬೇಕೋ ಅಷ್ಟು ಅರ್ಶಿನ ಕುಂಕುಮ ಎಲ್ಲ ಹಾಕಿ ಇಟ್ಕೊತ ಇದ್ದೀನಿ.
ಮೊದಲಿಗೆ ನಾನು ನನ್ನ ಮಗನ ಕೈಯಲ್ಲೇ ಗೌರಮ್ಮನ ಇಡಿಸ್ತಾ ಇದ್ದೀನಿ. ಅವನೇ ನಾನು ಇಡಬೇಕು ಇಡಬೇಕು ಅಂತ ಹಠ ಮಾಡಿ ಜಗಳ ಮಾಡಿ ಎಷ್ಟು ಹೇಳಿದ್ರೂ ಕೇಳಲ್ಲ. ನನಗೆಲ್ಲಿ ಬೀಳಿಸ್ಬಿಡ್ತಾನೋ ಅನ್ನೋದು ಭಯ. ಇನ್ನು ಗಣೇಶನ ತಗೊಂಡು ಬಂದು ಪೇಪರೆಲ್ಲ ಅದ್ರ ಅವ್ರು ಹಾಕಿರೋ ಪೇಪರ್ನೆಲ್ಲ ತೆಗ್ದಾಕಿ ಗಣೇಶನ ಇಡೋಣ ಅನ್ನೋಷ್ಟರಲ್ಲಿ ನನ್ನ ಮಗ ಓಡಿ ಬಂದುಬಿಟ್ಟ. ನಾನು ಇಡ್ತೀನಿ ಫಸ್ಟು, ನಾನೇ ಇಡಬೇಕು ಅಂತ ಹೇಳಿ. ಅದು ಸ್ವಲ್ಪ ವೆಯ್ಟ್ ಇರೋದ್ರಿಂದ ಅವನು ಎಲ್ಲಿ ಇಡೋಕ್ಕಾಗುತ್ತೋ ಇಲ್ವೋ ಅನ್ನೋದು ಒಂದು ಭಯ. ಸರಿ ಆಯ್ತಪ್ಪ ಹಿಡ್ಕೋ ಅಂತೇಳಿ ಕೊಟ್ಟರೆ ಅವನು ಫುಲ್ಲು ಅದನ್ನು ಅಪ್ಕೊಂಬಿಟ್ಟಿದ್ದಾನೆ, ಕೈಯಲ್ಲಿ ಬಿಡತ್ತೆ ಇಲ್ಲ ಅನ್ನೋ ಥರ ಅಪ್ಕೊಂಬಿಟ್ಟಿದ್ದಾನೆ ಗಣಪತಿನ. ಸರಿ, ಈ ಸರಿ ಫಸ್ಟ್ ಟೈಮ್ ನಾನು ಮದುವೆ ಆದಮೇಲೆ ಗಣಪತಿ ಪೂಜೆ ಮಾಡ್ತಾಯಿದ್ದೀನಿ, ಹೋಗಲಿ ನನ್ನ ಮಗನೇ ಪೂಜೆ ಮಾಡಲಿ, ನನ್ನ ಮಗನೇ ಕೂರಿಸ್ಲಿ ಅಂತ ಹೇಳಿ ಅವನ ಕೈಯಲ್ಲೇ ಕೊಟ್ಟು ಅವನ ಕೈಯಲ್ಲೇ ಗಣೇಶನ ಇಡಿಸ್ತಾಯಿದ್ದೀನಿ. ಅವನಂತೂ ಫುಲ್ಲು ಕೇರ್ಫುಲ್ಲಾಗಿ ಗಣೇಶನ ಬಿಡ್ದಿರ ಹಿಡ್ಕೊಂಡಿದ್ದಾನೆ. ಗಣೇಶ ಇಟ್ಟಿದ್ದಂತ ಆಯಿತು, ಅವನಿಗೆ ಫುಲ್ಲು ಖುಷಿನೋ ಖುಷಿ. ಇನ್ನು ದೇವ್ರಿಗೆ ಅರ್ಶಿನ ಕುಂಕುಮ ಹಾಕೋದೇನು, ಮತ್ತು ದೇವ್ರ ಮನೆಯಲ್ಲಿ ಗಂಟೆ ಹೊಡೆಯೋದೇನು, ಫುಲ್ಲು ಅವನಿಗೆ ಸಖತ್ ಇಷ್ಟ ಆಗಿಬಿಟ್ಟಿದೆ ಎಲ್ಲನೂ. ಈ ಥರ ಪೂಜೆ ಮಾಡೋದಂದರೆ ನನ್ನ ಮಗ ನನ್ನ ಥರ ಫಸ್ಟ್ ಇರ್ತಾನೆ ಯಾವಾಗ್ಲೂ, ಏನು ಬೇಕೋ ಎಲ್ಲ ಮಾಡಾಕ್ತಾನೆ. ಬಟ್ ಒಂದೊಂದು ಟೈಮ್ ಅಂತೂ ಅವನ ಮೂಡು ಕರೆಕ್ಟಾಗಿರಲ್ಲ, ಯಾವ ಥರ ಬೇಕಾದರೂ ಅವನು ರಿಯಾಕ್ಟ್ ಆಗಿಬಿಡ್ತಾನೆ. ಅರ್ಚೋದು, ಕಿರ್ಚೋದು, ಕೈಯಲ್ಲಿ ಏನಾದರೂ ಇದ್ದರೆ ಎಸೆದ್ಬಿಟ್ಟು ಹೋಗ್ತಾ ಇರ್ತಾನೆ. ಇನ್ನು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತ ಇದ್ದರೆ ನನಗೆ ಯಾವುದಾದ್ರೂ ಒಂಥರ ಬಂದು ತೀಟೆ ಮಾಡೋದು, ಹಠ ಮಾಡೋದು, ನಾನು ಹಾಕ್ತೀನಿ ನಾನು ಮಾಡ್ತೀನಿ ಅಂತ ಜಗಳ ಮಾಡೋದು ಇದೇ ಮಾಡ್ತಾನೆ ಪ್ರತಿ ಸರಿನೂ ಇಷ್ಟೇ ಇವನು. ಇನ್ನು ನಾನೇ ಹೂವು ಹಾಕಬೇಕು, ನಾನೇ ಪೂಜೆ ಮಾಡಬೇಕು ಅಂತ ಹಠ ಮಾಡಿ ನನ್ನ ಕೈಯಿಂದ ಹೂವನ್ನೆಲ್ಲ ಕಿತ್ಕೊಂಡು ದೇವ್ರಿಗೆ ಹಾಕ್ತಾಯಿದ್ದಾನೆ. ದೇವ್ರ ಮನೇಲಿರೋ ಗಂಟೆನ ತಗೊಂಡು ಗಣಪತಿ ಕಿವಿ ಹತ್ರ, ಗೌರಿ ಕಿವಿ ಹತ್ರ ಫುಲ್ಲು ಬಾರಿಸಿದ್ದೇ ಬಾರಿಸಿದ್ದು ಅವನು. ನೀವೇ ಕೇಳಿಸ್ಕೊಳ್ಳಿ ಅವನು ಯಾವ ಥರ ಮಾಡ್ತಾಯಿದ್ದಾನೆ ಎಲ್ಲ ಅಂತ.
ಸುಮ್ಮನೆ ಇರು ಬಂಗಾರಿ.
ಹಿಡ್ಕೊಂಡು ಹಾಕೋ. ಯಾಕೆ ಹಿಡ್ಕೊಂಡು ಹಾಕೋ? ಯಾಕೆ ಹಿಡ್ಕೊಂಡು ಹಾಕೋ?
ಹ್ಮ್, ಹಾಕ್ತೀನಿ ನಡಿ, ಆಚೆಕ್ ನಡಿ ನೀನು. ಹಾಕು, ನೀಟಾಗಿ ಹಾಕ್ಬೇಕು,
മുക്കുകൊണ്ടൊന്നുമല്ല സാറേ, എന്റെ ഭാര്യയുടെ ഓപ്പറേഷന് വേണ്ടി ഞാൻ രാവിലെ മാല പണയം വെക്കാൻ ചെന്നതാണ് സാറേ.
ಕದಲ್ಸ್ಬಾರ್ದು ಚಾಮಿನ.
അത് മാറ്റി വെച്ചിട്ട് ഇപ്പൊ ഇവര് വേറൊരു മാല മേടിച്ച് കാണിക്കുന്നു.
ಹಿಡ್ಕೋ.
എടോ, അതേപോലത്തെ വേറെ മാല ഉണ്ടാക്കി നോക്കി തന്റെ മാല ഇതിലുപയോഗിക്കാൻ കണ്ടിട്ടുണ്ടോ?
ಹ್ಮ್, ಹಾಕು.
ഞാനൊരു കള്ളനൊന്നുമല്ല സാറേ, ഒരു ബസ് കണ്ടക്ടറാണ്.
ಹ್ಮ್, ಸಾಕು ಸಾಕು. ಅಯ್ಯೋ,
എന്റെ മോളുടെ ബർത്ത്ഡേക്ക് ഞാൻ വാങ്ങിച്ചു കൊടുത്തത്.
ಬೈ ಕಡೆ ಬಂದ್ಬಿಡ್ ನೀನು, ನಡಿ.
എത്ര പേരുണ്ടായിരുന്നു?
ಸಾಕು ಬಾ.
താനാ ഏത് കടയിൽ
ಏ ಸಾಕು ಬಮ್ಮ.
കാര്യം?
ಚಿಕ್ಕ ಮಕ್ಕಳಿರೋ ಮನೇಲಂತೂ ಈ ದೇವ್ರನ್ನ ಕೂಡಿಸಿ ಪೂಜೆ ಮಾಡೋದು ಇದೇನು ಒಂದು ಈಸಿಯಾಗಿರೋ ಕೆಲಸನೇ ಅಲ್ಲ. ಚಿಕ್ಕ ಮಕ್ಕಳಿರೋ ಹತ್ರ ಯಾವುದನ್ನ ಯಾವ ಥರ ಬೀಳಿಸ್ಬಿಡ್ತಾರೆ, ಎತ್ತಿಟ್ಬಿಡ್ತಾರೆ ಅನ್ನೋದೇ ಭಯ.
ನಾವು ಎಷ್ಟೇ ಅದನ್ನು ಸಮಾಧಾನವಾಗಿ ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಟೈಮ್ ಕೋಪ ಬರೆಸ್ತಾ ಇರ್ತಾರೆ. ಕೋಪ ಬಂದರೂ ಏನೂ ಮಾಡೋಕ್ಕಾಗಲ್ಲ. ಕಂಟ್ರೋಲ್ ಮಾಡಿಕೊಂಡು ಮಕ್ಕಳನ್ನೇ ಸಮಾಧಾನ ಮಾಡಿ ನಾವು ದೇವ್ರಿಗೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡ್ಕೊಬೇಕು. ಬಟ್ ಏನಂದರೆ ಯಾವುದನ್ನು ಯಾವ ಕಡೆ ಬೀಳಿಸ್ಬಿಡ್ತಾನೋ ಅನ್ನೋದೇ ಭಯ. ಎಲ್ಲಿ ಗಣೇಶನ ಎತ್ಕೊಂಡು ಬಂದುಬಿಡ್ತಾನೋ ಹೊರಗಡೆ ಅನ್ನೋದೇ ಭಯ ನನಗೆ. ಗಣಪತಿ ಪೂಜೆನ ಮಾಡ್ತಾಯಿದ್ದೀನಿ, ಬಟ್ ಇವನು ಯಾವ ಥರ ಕೋಆಪ್ರೇಟ್ ಮಾಡ್ತಾನೆ ಅನ್ನೋದೊಂದೇ, ಇನ್ನೇನಿಲ್ಲ. ಇದಂತೂ ನಾನು ಫಸ್ಟ್ ಟೈಮ್ ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾನು ಕೂರಿಸ್ತಾ ಇರೋದು ಗಣೇಶನ, ಆರು ವರ್ಷ ಆದಮೇಲೆ. ಅದಕ್ಕೆ ಮುಂಚೆ ನಮ್ಮಮ್ಮ ಮನೆಯಲ್ಲಿ ಕೂರಿಸ್ತಾ ಇದ್ವಿ. ಇವಾಗ ನಾನು ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಕೂರಿಸ್ತಾ ಇರೋದು. ಇನ್ನು ದೇವ್ರಿಗೆ ಹೂವು ಎಲ್ಲ ಇಟ್ಟು ಅಲಂಕಾರ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಪೂಜೆ ಮಾಡೋದು ಒಂದೇ ಬಾಕಿ. ಪೂಜೆಗೆಲ್ಲ ರೆಡಿ ಮಾಡಿ ನಾನು ಪೂಜೆ ಮಾಡಬೇಕಾದ್ರೆ ಇವನು ಗಂಟೆ ಎಲ್ಲಿಗೆ ಬಿಟ್ಟಿದ್ದಾನೆ ಅಂತೇಳಿ ಮನೆಯೆಲ್ಲ ಹುಡುಕ್ತಾ ಇದ್ದೀನಿ. ಬಟ್ ಇಲ್ಲಿ ಅವನು ಒಂದು ದೀಪದ ಮೇಲೆ ಕೂರಿಸ್ಬಿಟ್ಟು ಹೊರಗಡೆ ಹೊರಟೋಗಿದ್ದಾನೆ. ನಾನು ಅದನ್ನು ನೋಡಿಕೊಂಡೇ ಇಲ್ಲ, ಸುಮಾರು ಹೊತ್ತು ಆದಮೇಲೆ ನೋಡ್ಕೊಂಡಿದ್ದೀನಿ ಗಂಟೆ ಈ ಥರ ಇವನು ಇಲ್ಲಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ. ಮನೆಯೆಲ್ಲ ಒಂದು ಎರಡು ರೌಂಡ್ ಹಾಕಿದ್ದೀನಿ, ಎಲ್ಲಾದರೂ ಹಾಕ್ಬಿಟ್ಟಿದ್ದಾನೇನೋ ಅಂತ ಹೇಳಿ.
I'm sorry I didn't see you last week.
ಹ್ಮ್ ಸರಿ ಬಿಡೆ.
I had my birthday with me.
ಚಾವಿ ಮಾಡ್ಬೇಕು ಚಾವಿ ಮನೆ.
ಇನ್ನ ಮಾಡ್ಬೇಕು ಬಾ ಇಲ್ಲಿ, ಇನ್ನ ಆಯ್ತು ಬಾ ಇಲ್ಲಿ.
This one?
నిన్ను మిస్ అయ్యానా లేదా పక్కన పెడితే, నీ వల్ల తాజ్ మహల్ మిస్ చేసుకోవాల్సి వచ్చింది.
ಇಲ್ಲಿ ದೇವ್ರ ನೀಟ್ ನೀಟಾಗಿ. ಹ್ಮ್
How about me? Make me for Las Vegas most flight tickets for us from
ಹ್ಮ್ ಕೈ ಅಲ್ಲಿ ಹಿಡ್ಕೊಬೇಡ, ಇಲ್ಲೇ ಹಿಡ್ಕ ಎರಡು ಕೈನ ಬಿಡ, ಬಿದ್ದೋಗ್ತೈತಪ್ಪ ಅದು.
No thanks, I'm fine.
ಹಿಡ್ಕ ಮಾಡು. ಕೈ ಹುಷಾರು.
Hey, you look so beautiful.
ಹ್ಮ್ ಆಯ್ತು, ನಮ್ಮ ಇಕ್ತೀನಿ.
మోస్తున్న అమ్మాయి ప్రపోజ్ చేస్తే ఆలోచించకుండా ఒప్పేసుకుంటాను.
అడిగిరానా వెళ్ళి?
ఏ తను కాదు, నువ్వు గుర్తించుకోవచ్చుగా.
ಚಿಪ್ಪಿಸ್ಕೊಡು ಇಲ್ಲಿ ಬಟ್ಟೆ ಮೇಲೆ.
ಹಾ, Very good.
అంటే చచ్చేంత.
ನಾನು ಈ ವರ್ಷ ಸಿಂಪಲ್ಲಾಗಿ ದೇವ್ರನ್ನ ಈ ಥರ ಕೂರಿಸಿ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಇನ್ನು ನಮ್ಮನೆಯಲ್ಲಿ ಈ ಥರ ಚಿಕ್ಕದಾಗಿ ಗಣಪತಿ ಕೂರಿಸಿರೋದು ನನಗೊಂಥರ ಖುಷಿ ಆಯಿತು. ನಮಗೆ ಎಷ್ಟೇ ವಿಘ್ನಗಳಿದ್ದರೂ ಅದನ್ನೆಲ್ಲ ಒಂದು ಕಡೆಗೆ ದೇವರೇ ತಾನೇ ಅದರಿಂದ ಎಲ್ಲದರಿಂದನೂ ಪಾರು ಮಾಡೋದು. ಅದಕ್ಕೆ ನಾನು ಈ ವರ್ಷ ಎಲ್ಲ ಹಬ್ಬನೂ ಮಾಡಬೇಕು, ನನ್ನ ಕೈಲಿ ಆದಷ್ಟು ಮಾತ್ರ, ನನಗೆ ಎಷ್ಟಿರುತ್ತೋ ಅಷ್ಟರಲ್ಲೇ ಸಿಂಪಲ್ಲಾಗಾದರೂ ಸರಿ, ಯಾವ ಥರ ಆದರೂ ಸರಿ. ಕಾಯಿ ಒಡೆಯೋ ಹತ್ರ ಕಾಯಿ ಇಟ್ಟು ಪೂಜೆ ಮಾಡೋ ಹತ್ರ ಹೂವಾದರೂ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅದೇ ಥರನೇ ನಾನು ಈ ಸರಿ ಸಿಂಪಲ್ಲಾಗಿ ಮಾಡ್ಕೊಬೇಕು ಅಂದ್ಕೊಂಡೆ. ಅದೇ ಥರನೇ ನಮ್ಮ ಮನೆಯವರು ಚಿಕ್ಕದಾಗಿ ಒಂದು ಪುಟ್ಟದಾಗಿರೋ ಗಣಪತಿ ತೊಗೊಂಬಂದು ಕೊಟ್ಟರು. ಅದನ್ನೇ ಇಟ್ಟು ಸಿಂಪಲಾಗಿ ನನ್ನ ಕೈಯಲ್ಲಿ ಆಗಿದ್ದು ಮಾತ್ರ ಮಾಡ್ಕೊತ ಇದ್ದೀನಿ. ಇನ್ನು ದೇವ್ರಿಗೆ ಅಂತ ರವೆ ಉಂಡೆ ಮಾಡಿ ಇಟ್ಕೊತ ಇದ್ದೀನಿ.
ಇನ್ನು ಶ್ರಾವಣ ಶುಕ್ರವಾರ, ಶ್ರಾವಣ ಶನಿವಾರಗಳಲ್ಲಿ ನಾವು ಯಾರೂ ಮನೆಯಲ್ಲಿ ನಾನ್ ವೆಜ್ ಮಾಡಲ್ಲ. ಅದಕ್ಕೆ ಅಂತಲೇ ನಾವು ಶ್ರಾವಣಗಳೆಲ್ಲ ಮುಗ್ದಿದ್ದಾದಮೇಲೆ ಗಣೇಶನ ಹಬ್ಬದ ದಿನ ಹೋಗಿ ದೇವರುಗಳಿಗೆ, ನಾಗರಕಲ್ಲಿಗೆ ಮತ್ತು ಹುತ್ತಕ್ಕೆಲ್ಲನೂ ಹೋಗಿ ಪೂಜೆ ಮಾಡ್ಕೊಂಡು ಬಂದು ಹಾಲೆಲ್ಲ ಹಾಕ್ಕೊಂಡು ಬಂದಿದ್ದಾದಮೇಲೇ ನೆಕ್ಸ್ಟ್ ವೀಕಿಂದ ನಾವು ನಾನ್ ವೆಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅದಕ್ಕೂ ಮುಂಚೆ ಮನೆಯಲ್ಲಿ ನಾನ್ ವೆಜ್ ಮಾಡಲ್ಲ. ತಿನ್ನೋರು ಹೊರಗಡೆ ತಿಂತಾರೆ, ತಿಂದಿರ ಇರೋರು ಅದೇ ಥರನೇ ಉಪವಾಸ ಇರ್ತಾರೆ ನಾನ್ ವೆಜ್ ತಿಂದಿರ. ನಾನಂತೂ ನಿಷ್ಠೆಯಿಂದ ಪೂಜೆ ಮಾಡಬೇಕು ಅಂತ ನನ್ನ ಮಗನ ಕರ್ಕೊಂಡು ಬಂದರೆ ಅವನು ಇಲ್ಲಿರೋ ನಾಗರ ಕಲ್ ಮೇಲೇ ಕುತ್ಕೊಂಡು ಜಗಳ ಮಾಡಿ ಹತ್ಕೊಂಡು ಏನೋ ಒಂಥರ ಪೂಜೆ ಮಾಡೋಕ್ಕಂತ ಇವಾಗ ಬಂದಿದ್ದಾನೆ. ನನ್ನ ಹತ್ರ ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಅವನು ಯಾವತ್ತೂ ಅಷ್ಟೇ ಹಠ ಮಾಡದೆ, ಜಗಳ ಮಾಡದೆ, ಅಳ್ದಿರ ಮಾತ್ರ ಮಾಡೋಕ್ಕೆ ಹೋಗಲ್ಲ. ಇನ್ನು ನನ್ನ ಜೊತೆದಲ್ಲೇ ಅವನು ನಮ್ಮ ಪೂರ್ಣಿ ಹೇಳೋ ಕಡೆ ದೇವ್ರಿಗೆಲ್ಲ ಹೂವು ಇಟ್ಕೊಂಡು ಬರ್ತಾಯಿದ್ದಾನೆ, ನಾನು ಇಡ್ತೀನಿ ನಾನು ಇಡ್ತೀನಿ ಅಂತೇಳಿ. ನಾವು ಬರೋಷ್ಟರಲ್ಲಿ ಫುಲ್ಲು ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸರಿ, ಇನ್ನು ಮಳೆಯಲ್ಲಿ ಬಂದುಬಿಟ್ಟಿದ್ದೀರಿ ಅಂತ ಹೇಳಿ ಮನೆಗೆ ವಾಪಸ್ ಹೋಗೋಕ್ಕಾಗಲ್ಲ ಅಂತ ಮಳೆದಲ್ಲಿ ನೆನ್ಕೊಂಡೇ ಬಂದುಬಿಟ್ರಿ. ಇಲ್ಲಿ ದೀಪ ಹಚ್ಚೋಕ್ಕೋದ್ರೆ ಮತ್ತು ಸಾಂಬ್ರಾಣಿ ಕಡ್ಡಿನೆಲ್ಲ ಹಚ್ಚೋಕ್ಕೋದ್ರೆ ಇಲ್ಲಿ ಬೆಂಕಿಪಟ್ಟಣ ಅಂಟ್ತಾನೆ ಇಲ್ಲ, ಅದು ಫುಲ್ಲು ಗಾಳಿ ಬರ್ತೈತೆ, ಫುಲ್ಲು ಮಳೆ ಬರ್ತೈತೆ. ಹೇಗಾದರೂ ಮಾಡಿ ಅಂಟಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬೇಗ ಮನೆಗೆ ಹೋಗೋಣ ಅಂದರೆ ಮಳೆ ಫುಲ್ಲು ಜೋರಾಗೋಯಿತು. ಬೆಳಗ್ಗೆಯಿಂದನೇ ಎಲ್ಲರೂ ಪೂಜೆ ಎಲ್ಲ ಮಾಡ್ಕೊಂಡು ಹೊರ್ಟೋಗಿದ್ದಾರೆ. ಬೆಳಗ್ಗೆಯಿಂದ ಬಂದರೆ ಇಲ್ಲಿ ಫುಲ್ಲು ರಶ್ ಇರುತ್ತೆ, ಅಷ್ಟು ಬೇಗ ಬಂದು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಸಂಜೆ ಟೈಮಲ್ಲಿ ಬಂದು ಮಾಡ್ಕೊಂಡು ಹೋಗೋಣ ಅಂತೇಳಿ ನಿಧಾನವಾಗಿ ಮಾಡಿದ್ರು ಏನು ಪರವಾಗಿಲ್ಲಲ್ಲ, ದೇವ್ರಿಗೆ ಯಾವಾಗ ಮಾಡಿದ್ರೆ ಏನು, ನಾವು ಭಕ್ತಿಯಿಂದ ಮಾಡಬೇಕಷ್ಟೇ ಅಂತ ಹೇಳಿ ಲೇಟಾಗೇ ಬಂದೆ. ನೋಡಿ, ಇಷ್ಟೊತ್ತಲ್ಲಿ ಯಾರೂ ಇರೋದಿಲ್ಲ ಇಲ್ಲಿ. ಇನ್ನು ಬೆಳಗ್ಗೆ ಟೈಮ್ ಅಷ್ಟರಲ್ಲಿ ಬಂದುಬಿಟ್ರೆ ನಿಂತ್ಕೊಳಕ್ಕೂ ಜಾಗ ಇರಲ್ಲ, ಫುಲ್ಲು ಜನ ಇರ್ತಾರೆ, ಪೂಜೆ ಮಾಡೋಕ್ಕಂತೂ ಆಗೋದೇ ಇಲ್ಲ. ನಾನು ಮುಂದೆ ನೀನು ಮುಂದೆ ಅಂತ ತಳ್ಳಾಕ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಹೋಗಿ ಪೂಜೆ ನೆಮ್ಮದಿಯಿಂದ ಮಾಡ್ಕೊಂಡು ಬರೋಣ ಅಂತೇಳಿ ನಾವು ಸ್ವಲ್ಪ ಲೇಟಾಗೇ ಬಂದ್ರಿ. ಇನ್ನು ಇಲ್ಲಿ ನಾಗರ ಕಲ್ಲಿಗೆಲ್ಲ ಹಾಲೆಲ್ಲ ಹಾಕಿ ಇನ್ನು ಹುತ್ತ ಹತ್ರ ಪೂಜೆ ಮಾಡೋಣ ಅಂತ ಹೋದರೆ ಫುಲ್ಲು ಮಳೆ, ಅಲ್ಲೂ ಕೂಡ ಮಳೆ. ಇನ್ನು ನನ್ನ ಮಗನ ಕೈಯಲ್ಲಿ ಹುತ್ತಕ್ಕೆಲ್ಲ ಹಾಲು ಹಾಕಿಸಿ ನಾನು ಹಂಗೆ ಹುತ್ತಕ್ಕೆ ಹಾಲೆಲ್ಲ ಹಾಕ್ಬಿಟ್ಟು ಇನ್ನು ಮನೆಗೆ ಹೋಗ್ತಾಯಿದ್ದೀರಿ. ಬೇಗ ಮನೆಗೆ ಹೋಗೋಣ. ಮನೆಗೆ ಬಂದಿದ್ದೇ ತಡ, ನಾನು ಪೂಜೆ ಮಾಡೋಕ್ಕೆಲ್ಲ ಮತ್ತೆ ಸಂಜೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಮ್ಮ ಪೂರ್ಣಿ ಅಕ್ಕ ನಾನು ಭರತನಾಟ್ಯ ಡ್ಯಾನ್ಸ್ಗೆ ಹೋಗಬೇಕು, ನನಗೆ ಜಡೆ ಹಾಕಂತೇಳಿ ಜಡೆನೆಲ್ಲ ಹಾಕ್ಸ್ಕೊಳಕ್ಕೆ ಬಂದಳು. ಇನ್ನು ಈ ಥರ ಅವಳಿಗೆ ಭರತನಾಟ್ಯಕ್ಕೆ ಅಂತ ಜಡೆ ಹಾಕಿದ್ದೀನಿ. ಇವಳು ಯಾವಾಗಲೂ ನನ್ನ ಕೈಯಲ್ಲೇ ಜಡೆ ಹಾಕ್ಸ್ಕೊಂಡು ಹೋಗೋದು, ಎಲ್ಲಿಗೆ ಹೋಗ್ಬೇಕಂದ್ರೂ ರೆಡಿ ಮಾಡಿಸ್ಕೊಂಡು ಹೋಗ್ತಾಳೆ. ಇನ್ನು ದೇವ್ರ ಮನೆಯಲ್ಲಿ ನಮ್ಮ ಮನೆಯವರು ಬೆಳಗ್ಗೆಯಿಂದ ಫ್ರೀ ಇರಲಿಲ್ಲ, ಅದಕ್ಕೆ ಸಂಜೆ ಆದರೂ ಅವ್ರ ಕೈಯಲ್ಲಿ ಪೂಜೆ ಮಾಡಿಸೋಣ ಅಂತೇಳಿ ಎಲ್ಲ ಹಂಗೆ ಎತ್ತಿಟ್ಟಿದ್ದೆ. ಪೂಜೆ ಮಾತ್ರ ಕಡ್ಡಿನೂ ಕರ್ಪೂರ ಮಾತ್ರ ಹಚ್ಚಿ ಮಿಕ್ಕಿದ್ದೆಲ್ಲ ಹಂಗೆ ಎತ್ತಿಟ್ಟಿದ್ದೆ. ಇನ್ನು ಮನೆಯವರಿದ್ದವಾಗ ಎಲ್ಲರೂ ಸೇರಿ ಪೂಜೆ ಮಾಡೋದೇ ಎಲ್ಲರಿಗೂ ಖುಷಿ. ಒಬ್ಬರು ಬಿಟ್ಟು ಒಬ್ಬರು ಪೂಜೆ ಮಾಡೋದಂದರೆ ನನಗೆ ಸಮಾಧಾನ ಆಗೋದೇ ಇಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಫುಲ್ಲು ಫ್ರೀ ಆದಮೇಲೆ ಪೂಜೆ ಮಾಡೋಣ ಅಂತೇಳಿ ಅವ್ರನ್ನ ಪೂಜೆಲಿ ಕೂರಿಸಿದ್ದೀನಿ.
ಅವ್ರಿಗೆ ಈ ಥರ ಕುತ್ಕೊಂಡು ಪೂಜೆ ಎಲ್ಲ ಮಾಡೋದು ಅಷ್ಟಾಗಿ ಇಷ್ಟ ಆಗಲ್ಲ. ನನ್ನ ಫೋರ್ಸ್ಗೋಸ್ಕರ ಅವರು ಈ ಥರ ಕುತ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ಕುತ್ಕೊಂಡು ಪೂಜೆ ಮಾಡೋದೇ ಹೆಚ್ಚು. ಇನ್ನು ಪಂಚೆ ಗಿಂಚೆ ಎಲ್ಲ ಉಟ್ಕೊಂಬ ಅಂತ ಹೇಳಿದ್ರೆ ಇನ್ನು ಹಂಗೆ ಬೈತಾರಂತ ಹೇಳ್ಬಿಟ್ಟು ಸರಿ ಹೆಂಗೋ ಆಗಲಿ ಪೂಜೆ ಅಂತ ಹೇಳಿ ಅವ್ರನ್ನ ಕೂರಿಸ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇಷ್ಟೊಂದೆಲ್ಲ ಮಾಡಬೇಕಾದ್ರೆ ಮನೆಯವ್ರನ್ನ ಬಿಟ್ಟು ನಾವು ಮಾತ್ರ ಪೂಜೆ ಮಾಡೋದ್ರಲ್ಲಿ ಏನು ಖುಷಿ ಇರುತ್ತೆ? ಎಲ್ಲರೂ ಸೇರಿ ಒಟ್ಟಾಗಿ ಪೂಜೆ ಮಾಡೋದ್ರಲ್ಲೇ ಖುಷಿ. ನನಗಂತೂ ನಮ್ಮ ಯಜಮಾನ್ರು, ನನ್ನ ಮಗ, ನಾನು ಇದ್ದು ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಬಟ್ ಅವ್ರಿಗೆ ಸ್ವಲ್ಪ ಕಷ್ಟ, ನಾನು ಹೇಳೋದೆಲ್ಲ ಮಾಡೋಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ಮಗ ನಿನ್ನ ಪೂಜೆಲಿ ಕೂರಿಸಿದ್ರೆ ಹೇಳ್ಬೇಕಾ, ನನಗೆ ಬೇಕು, ಎಲ್ಲ ನಾನೇ ಮಾಡಬೇಕು, ಎಲ್ಲ ನನಗೆ ಬೇಕು ಅನ್ನೋ ಥರ ಹಠ ಮಾಡ್ತಾನೆ. ಏನು ಕೊಟ್ಟರು ಏನು ಮಾಡಿದ್ರು ಫಸ್ಟು ಅವನ ಕೈಗೆ ಕೊಟ್ಬಿಡಬೇಕು. ಇನ್ನು ಆ ಹೂವನ್ನೆಲ್ಲ ಈ ಕಡೆ ಆ ಕಡೆ ಎಲ್ಲ ಚೆದರಿ ಬಿಸಾಕಿಬಿಟ್ಟಿದ್ದಾನೆ. ಇನ್ನು ನಮ್ಮ ಯಜಮಾನ್ರು ಕಡ್ಡಿ ಅಂಟ್ಸೋಕ್ಕಂತ ಸ್ಟಾರ್ಟ್ ಮಾಡಿದೆ, ನಾನು ಹಚ್ತೀನಿ ನಾನು ಹಚ್ತೀನಿ ಅಂತ ಫುಲ್ಲು ಹಠ ಮಾಡಿ ಸರಿ ಆಯ್ತು ಬಾಪ್ಪ ಅಂತೇಳಿ ನಮ್ಮ ಯಜಮಾನ್ರು ಕೈ ಹಿಡ್ಕೊಂಡು ಮಾಡಿಸ್ತಾಯಿದ್ದಾರೆ. ಇವನು ಆರತಿ ಮಾಡಬೇಕಾದ್ರೆ ಎಲ್ಲಿ ಕೈ ಸುಟ್ಕೊಂಡ್ಬಿಡ್ತಾನೋ ಅನ್ನೋದು ಒಂದೇ ಟೆನ್ಷನ್ನು ನಮ್ಮಿಬ್ರಿಗೂ. ಯಾವಾಗ್ಲೂ ಅಷ್ಟೇ, ಆರತಿ ಮಾಡೋಷ್ಟೊತ್ತು ಸುಮ್ಮನೆ ಇರ್ತಾನೆ, ಮತ್ತು ಆರತಿ ತಗೊಬೇಕಾದ್ರೆ ಕೈ ಇಟ್ಬಿಡ್ತಾನೆ. ಸರಿ ಆಯಿತು, ಇನ್ನು ಪೂಜೆ ಎಲ್ಲ ಮುಗೀತು. ನಾನಿನ್ನು ದೇವರಿಗೆ ಇವತ್ತು ಪರಮಾನ್ನ ಅಂದರೆ ಬೆಲ್ಲದನ್ನ ಮಾಡಿ ಎತ್ತಿ ನೈವೇದ್ಯಕ್ಕೆ ಅಂತ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರ್ಜಿಕಾಯಿ ಮತ್ತು ರವೆ ಉಂಡೆನ ಮಾಡಿ ದೇವ್ರಿಗೆ ಅಂತ ಇಟ್ಟಿದ್ದೀನಿ. ಇನ್ನು ನಾನು ಮೂರು ದಿನ ಇಟ್ಕೊತೀನಿ ಮನೆಯಲ್ಲಿ ದೇವ್ರನ್ನ. ಮೂರು ದಿನವೂ ಒಂದೊಂದು ಐಟಮ್ ಮಾಡಿ ಒಂದು ಎರಡು ಇಲ್ಲ ಮೂರು ಥರ ಏನಾದರೂ ಸ್ವೀಟ್ ಆಗಲಿ ಖಾರ ಆಗಲಿ ಏನಾದರೂ ಒಂದು ಮಾಡಿ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ಕೊತೀನಿ. ಇನ್ನು ನಮಗೆ ಇವತ್ತು ಊಟಕ್ಕೆ ಅಂತ ನಾನು ಮಶ್ರೂಮ್ ಪಲಾವ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಮಶ್ರೂಮ್ ತಿನ್ನಲ್ಲ, ಅದು ಪಲಾವ್ ಮಾತ್ರ ತಿನ್ಕೊತಾರಷ್ಟೇ. ಇನ್ನು ಇದು ನನಗೆ ಮಾತ್ರ, ಅವ್ರಿಗೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಮಶ್ರೂಮ್ ಮಾತ್ರ ತಿನ್ನಲ್ಲ ಅವರು ಯಾವಾಗ್ಲೂ ಅಷ್ಟೇ. ಇನ್ನು ಮಶ್ರೂಮ್ ಪಲಾವ್ ಕೂಡ ರೆಡಿ ಆಯಿತು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆಯಿಂದ ಒಬ್ಬಟ್ಟು ಮತ್ತು ಅನ್ನ ರಸ, ಇನ್ನು ಸ್ವೀಟ್ ಪೊಂಗಲ್ಲು ಇದನ್ನೆಲ್ಲ ತಿಂದಿದ್ದೀರಿ. ಅದಕ್ಕೆ ಅಂತ ಇವಾಗ ಮಶ್ರೂಮ್ ಪಲಾವ್ ಮಾಡ್ಕೊತಾ ಇದ್ದೀನಿ ಇವಾಗ ರೆಡಿ ಮಾಡಿ. ನಾನು ಮಾಡಿರೋ ಗೌರಿ ಗಣೇಶ ಹಬ್ಬ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಾಳೆ ಮಾಡ್ತೀನಿ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಏನಂದರೆ ಟೂ ಡೇಸ್ ಪೂಜೆ ಮತ್ತು ಪ್ರಸಾದ ಯಾವ ಥರ ಮಾಡ್ಕೊತೀನಿ, ಇನ್ನು ನೀರಲ್ಲಿ ದೇವ್ರನ್ನ ನಾವು ಎಲ್ಲಿ ತಗೊಂಡೋಗಿ ಬಿಡ್ತೀರಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.